ಏನೀಗ ಭೀಮಾ ಅಂತ ಒಬ್ಬ ಅನಾಮಿಕ ವ್ಯಕ್ತಿ ದೂರುದಾರ ಅಥವಾ ಸಾಕ್ಷಿದಾರ ಬಂದಿದ್ದಾನೆ. ಇವನ ಮೇಲೆ ಕೆಲವೊಬ್ಬೊಬ್ರು ಹೇಳ್ತಾ ಇರುವಂಥದ್ದು ಏನು ಅಂದ್ರೆ, ಈತ ಕೇವಲ ಒಂದು ಸುಳ್ಳು ಆರೋಪ ಮಾಡ್ತಾ ಇದ್ದಾನೆ, ಹೂತ ಹಾಕಿದ್ದೇನೆ ಅಂತ ಸುಳ್ಳು ಹೇಳ್ತಾ ಇದ್ದಾನೆ. ನಾವು ಆ, ಏನು ಗ್ರೌಂಡ್ ರಿಪೋರ್ಟ್ನ ಮಾಡಿದ್ವಿ, ಆಗ ಜನಗಳು ಹೇಳಿದ್ದು ಭೀಮಾ ಅಂತ ಅಲ್ಲ, ಈ ರೀತಿ ವ್ಯಕ್ತಿಗಳಿದ್ದಾರೆ. ಯಾಕಂದ್ರೆ ಈಗ ಭೀಮಾ ಯಾರು ಅನ್ನುವಂಥದ್ದು ಅವರಿಗೆ ಗೊತ್ತಿರ್ ಗೊತ್ತಿರಬಹುದು ಅಥವಾ ಗೊತ್ತಿಲ್ಲದೇ ಇರ್ಬೋದು. ಬಟ್ ಅವ್ರ ಜನಗಳು ಹೇಳ್ತಾ ಇದ್ರು, ಕಾಡುಗಳಲ್ಲಿ ಆ, ದೇಹಗಳು ಪತ್ತೆ ಆಗ್ತಾ ಇದ್ವು, ಎಷ್ಟೋ ಜನ ಈ ರೀತಿ ರಾತ್ರಿ ಸಮಯದಲ್ಲಿ ಹೂತಾಕ್ತಾ ಇದ್ರು. ಆ, ಒಂದೊಂದ್ಸರಿ ಬೆಳಿಗ್ಗೆ ಜವ ಈ ರೀತಿ ಸಮಯಗಳಲ್ಲಿ ಸೊ ಒಬ್ರು ಇಬ್ರು ವ್ಯಕ್ತಿಗಳು ಬಂದು ದೇಹಗಳನ್ನ ಹೂತಾಕ್ತಾ ಇದ್ರು. ಅಂಡ್ ಅದಾದ ನಂತರ ಅದೇ ನೇತ್ರಾವತಿ ನದಿಯಲ್ಲಿ ಶವಗಳು ಸಿಗ್ತಾ ಇತ್ತು. ಈ ರೀತಿ ಸುದ್ದಿಗಳು ಆಲ್ರೆಡಿ ಜನಗಳೇ ಹೇಳಿದ್ದಾರೆ. ಸತ್ಯ ತಿಳಿಸಿದ್ವಿ, ಸತ್ಯ ಯಾರಿಗೆಲ್ಲ ಅರ್ಥ ಆಗಿದೆ ಅವರೆಲ್ಲರೂ ಕೂಡ ಸಪೋರ್ಟಿಗಿದ್ದಾರೆ. ಇನ್ನ ಕೆಲವ್ರಿಗೆ ಇನ್ನೋಸೆಂಟ್ ಸಹ ಇದ್ದಾರೆ, ಅವ್ರು ಇನ್ನೂ ಬಾರ್ಡ್ರಲ್ಲಿ ನಿಂತ್ಕೊಂಡಿದ್ದಾರೆ, ಸರಿ ಯಾವುದು ತಪ್ಪು ಯಾವುದು ಅಂತ ಗೊತ್ತಿಲ್ಲ. ಇನ್ನ ಕೆಲವರು ಇದ್ದಾರೆ, ಆ, ಈ ಮಾಧ್ಯಮಗಳು ಆಗಿರ್ಬೋದು ಅಥವಾ ಜನರಲ್ಲಿ ಕಮ್ಮಿ ಈ ಮಾಧ್ಯಮಗಳು, ಇವರೆಲ್ಲರೂ ಕೂಡ ಈ ಬಾರ್ಡ್ರಲ್ಲಿ ನಿಂತಿರೋರ್ನ ಅವ್ರಿಗೆ ಏನಿದು ಇವ್ರು ಹೇಳ್ತಾ ಇರೋದೆಲ್ಲ ಸುಳ್ಳು, ಇದೊಂದು ಸುಳ್ಳು ಆರೋಪ ಅಂತ ಹೇಳಿ ಅವ್ರ ಕಡೆಗೆ ಕರ್ಕೊಂಡಿದ್ದಾರೆ. ಸೊ ಅಂಥವ್ರು ಅಷ್ಟೇ ಸರ್, ಈಗ ಈ ರೀತಿ ಒಂದು ಅಪ ಆರೋಪವನ್ನು ಹೊರಿಸ್ತಾ ಇರೋದು. ನನಗೆ ಎಷ್ಟೋ ಮುಖ್ಯವಾಹಿನಿಯ ಒಂದು ಆ್ಯಂಕರ್ಸ್ಗಳು ಪರಿಚಯ ಇದ್ದಾರೆ, ರಿಪೋರ್ಟರ್ಸ್ಗಳು ಯಾರೆಲ್ಲ ಇದ್ದಾರೆ, ಅವರೆಲ್ಲರೂ ಕೂಡ ಧ್ವನಿಯನ್ನ ಎತ್ತಬೇಕು ಅಂತ ಹೇಳ್ತಾರೆ. ಬಟ್ ಯಾರು ಇರ್ತಾರೆ ಅದರ ಒಂದು ಮೇನ್ ಇನ್ಚಾರ್ಜ್ ಯಾರು ಇರ್ತಾರೆ, ಸೊ ಅವ್ರುಗಳು ಇವ್ರ ಧ್ವನಿಯನ್ನ ಎತ್ತೋದಕ್ಕೆ ಬಿಡೋದಿಲ್ಲ.
ಇನ್ಚಾರ್ಜ್ ಇನ್ಚಾರ್ಜ್ ಮತ್ತೆ ಧರ್ಮಸ್ಥಳ ಸೌಜನ್ಯ ಪ್ರಕರಣ, ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತು ಹಾಕಿರುವ ಆರೋಪದ ಪ್ರಕರಣ, ಈ ಎಲ್ಲ ಪ್ರಕರಣಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಿರುವಂತಹ ಯೂಟ್ಯೂಬರ್ಗಳ ಕಥನವನ್ನ, ಯೂಟ್ಯೂ ಯೂಟ್ಯೂಬರ್ಗಳ ಸಂದರ್ಶನವನ್ನ ಮಾಡುವಂತಹ ಎರಡನೇ ಕಂತಿನ ವಿಡಿಯೋ ಇಲ್ಲಿದೆ. ಇವತ್ತಿನ ಯೂಟ್ಯೂಬರ್ ಈ ದಿನದ ಸಂದರ್ಶನದೊಂದಿಗೆ ಇರುವವರು ಅಭಿಷೇಕ್. ಇವರು ಯುನೈಟೆಡ್ ಮೀಡಿಯಾ ಎಂಬ ಯೂಟ್ಯೂಬ್ ಚಾನಲ್ ಅನ್ನು ನಡೆಸ್ತಾ ಇದ್ದಾರೆ. ಈ ಪ್ರಕರಣದ ಸುತ್ತ ತುಂಬಾ ಚೆನ್ನಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರ ಅನುಭವವನ್ನ, ಅವರ ಯೂಟ್ಯೂಬ್ ಜರ್ನಿಯನ್ನ, ಯೂಟ್ಯೂಬ್ ಉಂಟು ಮಾಡಿರುವಂತಹ ಏನು ಪರಿಣಾಮಗಳನ್ನ ಕುರಿತು ಅವರ ಅನುಭವಗಳನ್ನು ಹಂಚಿಕೊಳ್ಳಲಿದ್ದಾರೆ. ಸರ್, ಇವತ್ತಿನ ಸಂದರ್ಶನಕ್ಕೆ ಸ್ವಾಗತ.
ಸರ್, ತಮಗೂ ಕೂಡ ಧನ್ಯವಾದಗಳು ಸರ್. ಮೊದಲನೇದಾಗಿ ಈ ಒಂದು ಪ್ರಕರಣದ ಬಗ್ಗೆ ಯಾರು ಕೂಡ ಯಾವ ಮಾಧ್ಯಮಗಳು, ಸ್ಯಾಟಲೈಟ್ ಮಾಧ್ಯಮಗಳು ಧ್ವನಿ ಎತ್ತದೇ ಇದ್ದಾಗ, ಆಗ್ಲೇ ಹೇಳಿದ್ರೆ ಯೂಟ್ಯೂಬ್ ಮಾಧ್ಯಮಗಳು ಧ್ವನಿಯನ್ನ ಎತ್ತಿದ್ವು. ಅದರಲ್ಲಿ ನಿಮ್ಮ ಮಾಧ್ಯಮಗಳು ಕೂಡ ಅದರ ಜೊತೆಗೆ ಈಗ ಅದಕ್ಕೆ ಯಾರು ಬೆಂಬಲವಾಗಿ ನಿಂತಿದ್ರು ಈ ಯೂಟ್ಯೂಬ್ ಡಿಜಿಟಲ್ ಕ್ರಿಯೇಟರ್ಸ್ಗಳು, ಸೊ ಅವರ ಒಂದು ಸಂದರ್ಶನವನ್ನು ಮಾಡಿ ಅವ್ರಿಗೂ ಸಹ ಪ್ರೋತ್ಸಾಹ ತುಂಬ್ತಾ ಇದ್ದೀರಾ.
ನಮ್ಮ ಉದ್ದೇಶ ಏನಂತಂದ್ರೆ, ಈ ರೀತಿ ಜನಪರವಾದಂತಹ ಆಲೋಚನೆಗಳೇನಿದ್ದಾವೆ, ಜನಪರವಾದಂತಹ ಮಾಧ್ಯಮಗಳೇನಿದ್ದಾವೆ, ಜನಪರ ಮಾಧ್ಯಮಗಳೇನಿದ್ದಾವೆ, ಅವು ಜನರಿಗೆ ಮುಟ್ಲಿ, ಒಂದು ಒಂದು ರೀತಿಯ ಸೌಹಾರ್ದತೆ ಬೆಳಲಿ ಅನ್ನುವುದು ನಮ್ಮ ಉದ್ದೇಶ. ಆ ನಿಟ್ಟಿನಲ್ಲಿ ಸಂದರ್ಶನ ಮಾಡ್ತಾ ಇದ್ದೀವಿ. ನಿಮ್ಮ ಯೂಟ್ಯೂಬ್ ಜರ್ನಿ ಹೇಗೆ ಆರಂಭವಾಯಿತು? ನಿಮ್ಮ ಮೂಲ ವೃತ್ತಿ ಯಾವುದಾಗಿತ್ತು? ನೀವು ಏನು ಓದಿದ್ದು? ಇಂಥ ವಿಚಾರಗಳನ್ನು ಹಂಚ್ಕೊಳ್ಬೋದಾ?
ಸರ್, ನಂದು ಯೂಟ್ಯೂಬ್ ಜರ್ನಿ ಶುರುವಾಗಿತ್ತು ಎರಡು ವರ್ಷಗಳ ಹಿಂದೆ, ಜುಲೈನಲ್ಲಿ, ಜುಲೈ ಫಸ್ಟ್ ವೀಕ್ನ ಶುರು ಮಾಡಿದ್ದು.
ಅದಕ್ಕೂ ಮುಂಚೆ ನಾನು ಮೇನ್ ಬಂದು ಎಡಿಟಿಂಗ್ ಮಾಡ್ತಾ ಇದ್ದೆ ಬೇರೆ ಚಾನಲ್ಸ್ಗಳಿಗೆ. ಅಂದರೆ ನಾನು ಎಡಿಟಿಂಗ್ ಮಾಡ್ತಾ ಇದ್ದಿದ್ದು ಬಂದು ನಾನು ಕಾಲೇಜ್ನ ಓದಬೇಕಾದ್ರೆ ಬಿ ಇ ಮೆಕ್ಯಾನಿಕಲ್ ಮಾಡ್ತಾ ಇದ್ದೆ. So final year and then lockdown ಆಗಿತ್ತು. ಲಾಕ್ಡೌನ್ ಸಂದರ್ಭದಲ್ಲಿ ಗೊತ್ತಲ್ಲ, ಫ್ರೀ ಟೈಮ್ ಅನ್ನೋದು ತುಂಬ ಜಾಸ್ತಿ ಇರುತ್ತೆ.
ಹ್ಮ್
ಆಗ ಎಡಿಟಿಂಗ್ನ ನ್ಯೂಸ್ ಅಲರ್ಟ್ ಅಂತ ಯೂಟ್ಯೂಬ್ ಚಾನಲ್, ಸೊ ಚಂದನ್ ಗೌಡ ಅಂತ, ಸೊ ಅದನ್ನು ನಡೆಸ್ತಾ ಇದ್ದಿದ್ದು. ಅವರು ಎಲೆಕ್ಷನ್ಗೆ ನಿಂತ್ಕೊಂಡು ಏನೋ ಹೊಸ್ದಾಗಿ ನಾನು ಜನಗಳಿಗೆ ಒಂದು ಉಪಯೋಗ ಆಗಬೇಕು ಆ ರೀತಿ ಕೆಲಸಗಳನ್ನು ಮಾಡ್ತೀನಿ ಅಂತ ನಿಂತ್ಕೊಂಡಿದ್ರು. ಸೊ ಬೆಂಬಲಕ್ಕೆ ನಿಂತ್ಕೊಂಡಾಗ ಅವರು ಈ ಒಂದು ಯೂಟ್ಯೂಬ್ ಜರ್ನಿಯನ್ನು ಶುರು ಮಾಡೋದಕ್ಕೆ ಒಂದು ರೀತಿ ಇನ್ಸ್ಪಿರೇಷನ್ ತುಂಬಿದ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ಅದಾದ ನಂತರ ನಂದು ಅವರ ಒಂದು ಜರ್ನಿ ಕೂಡ ಕಂಪ್ಲೀಟ್ ಆಯಿತು. ಏನದು ನಾನು ಅವ್ರ ಜೊತೆ ಏನು ಸ್ವಲ್ಪ ವರ್ಕಲ್ಲಿದ್ದೆ. ನಂತರ ನಾನು ಕಾಲೇಜು ಮುಗೀತು, ಯೂಟ್ಯೂಬ್ ಜರ್ನಿನ ಶುರು ಮಾಡಿಕೊಂಡೆ. ಕಾಲೇಜು ಮುಗಿದು ಒಂದು ತಿಂಗಳಿಗೆ. ಆ್ಯಂಡ್ ಅದರ ಜೊತೆಗೆ ಏನು ನಾವೆಲ್ಲರೂ ಕೂಡ ಕೇಳಿರ್ಬೋದು, ಈಶ್ವರ್ ಮಲ್ಪೆ ಅಂತ ಸೋಷಿಯಲ್ ಸರ್ವಿಸನ್ನು ಮಾಡ್ತಾರೆ.
ಗೊತ್ತು ಗೊತ್ತು. ಅಂದ್ರೆ ಈಜುಗಾರ ಈಜುಗಾರ ಈಶ್ವರ ಮುಳುಗು ತಜ್ಞ.
ಮುಳುಗು ಮುಳುಗು ತಜ್ಞ. ಹಾಂ, ಎಸ್ ಎಸ್ ಹಾಂ
ಇದರಲ್ಲಿ ಗುಡ್ಡ ಕುಸಿತ ಆದಾಗ ತುಂಬಾ ಕೆಲಸ ಮಾಡ್ತಾರೆ.
ಎಸ್ ಎಸ್ ಹೌದೌದೌದು. ಸುಮಾರು ಒಂದು ಒಂದೂವರೆ ಸಾವಿರಕ್ಕೂ ಹೆಚ್ಚು ಬಾಡೀಸ್ಗಳನ್ನು ಉಚಿತವಾಗಿ ಮೇಲೆತ್ಕೊಟ್ಟು ಅವ್ರ ಮನೆಯವ್ರಿಗೆ ಸಮಾಧಾನ ಮಾಡಿರುವಂಥವ್ರು. ಸೊ ಅವರ ಒಂದು ಟೀಮ್ನಲ್ಲಿ ಈಗಲೂ ಸಹ ಇರುವಂಥದ್ದು. ಆ್ಯಂಡ್ ಅದರ ಜೊತೆಗೆ ನನ್ನ ಚಾನಲ್ ಸಹ ಕಂಟಿನ್ಯೂ ಮಾಡ್ತಾ ಇರುವಂಥದ್ದು ಸರ್.
ಯುನೈಟೆಡ್ ಮೀಡಿಯಾ ಏನಿದೆ ಈ ಯೂಟ್ಯೂಬ್ ಚಾನೆಲ್ ಯಾವ ಯಾವ ವಿಚಾರಗಳ ಬಗ್ಗೆ ಫೋಕಸ್ ಮಾಡುತ್ತೆ ಅನ್ನೋದೊಂದು ಸ್ವಲ್ಪ ಹಂಚ್ಕೋಬೋದಾ?
ಸರ್ ಬೇಸಿಕಲಿ ಶುರು ಮಾಡಿದಾಗ ನಮ್ಗೆ ಯಾವುದೇ ಐಡಿಯಾ ಐಡಿಯಾಗಳು ಇರಲಿಲ್ಲ. ನೋಡೋಣ ಯಾವ ಕಂಟೆಂಟ್ ಲೈಕ್ ಪಬ್ಲಿಕ್ಗೆ ಯೂಸ್ ಆಗುವಂಥದ್ದು ಮತ್ತು ಒಂದು ಇನ್ಫಾರ್ಮೇಟಿವ್ ಕಂಟೆಂಟ್ ಕೊಡಬೇಕು ಅನ್ನುವಂಥದ್ದು. ಆ್ಯಂಡ್ then ಶುರು ಮಾಡ್ತಾ ಮಾಡ್ತಾ ನಮಗೆ ಈ ಕರೆಂಟ್ ಅಫ್ ಏನು ಅಫೇರ್ಸ್ಗಳಿರುತ್ತೆ, ಸೊ ಅದ್ರ ಬಗ್ಗೆ ವಾಯ್ಸ್ ರೈಸ್ ಮಾಡಬೇಕು ಅಂತ ಶುರು ಮಾಡಿದ್ವಿ. ಒಂದೊಂದೇ ಕಂಟೆಂಟ್ಗಳ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಹೋದ್ವಿ ಸರ್.
ಒಂದೊಂದೇ ಕಂಟೆಂಟ್ ಅಂದ್ರೆ ಯಾವ್ಯಾವ ಮಾಡಿದಿರ ನೀವು?
ಮೊದಲನೇದಾಗಿ ನಾವು ಆ್ಯಂಬುಲೆನ್ಸ್ಗಳ ಬಗ್ಗೆ, ಅವರ ಡ್ರೈವರ್ಸ್ ಏನಿರ್ತಾರೆ, ಸೊ ಅವ್ರನ್ನ ಸಂದರ್ಶನವನ್ನು ಮಾಡ್ತಾ ಇದ್ವಿ. ಅವ್ರು ಹೇಗೆ ಈ ಮಕ್ಕಳನ್ನ, ಮಕ್ಕಳು ಅಂತಲ್ಲ ಪೇಷಂಟ್ಸ್ಗಳನ್ನ ಹೇಗೆ ರೆಸ್ಕ್ಯೂ ಮಾಡ್ತಾರೆ, ಸೊ ಹೇಗೆ ಅವ್ರನ್ನ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ತಲುಪಿಸ್ತಾರೆ, ಸೊ ಈ ಒಂದು ಬೇಸ್ ಮೇಲೆ ವಿಡಿಯೋಸ್ಗಳನ್ನ ಮಾಡ್ತಾ ಇದ್ವಿ. ಅದು ಸ್ಟಾರ್ಟಿಂಗಲ್ಲಿ ನಮ್ ಕೈ ಹಿಡಿದಿದ್ದು ಅದೇನೆ. ತುಂಬಾ ಇನ್ಸ್ಟಾಗ್ರಾಮ್ನಲ್ಲಿ ಮಿಲಿಯನ್ ವ್ಯೂಸ್ ಹೋಗ್ತಾ ಇತ್ತು. ಆ್ಯಂಡ್ ಅದಾದ ನಂತರ ಯೂಟ್ಯೂಬ್ನಲ್ಲಿ ಒಳ್ಳೆ ಲಕ್ಷಗಟ್ಟಲೆ ವ್ಯೂಸ್ ಹೋಗ್ತಾ ಇತ್ತು. ಸೊ ಅದು ನಾವು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ವಿಡಿಯೋಸ್ಗಳನ್ನ ಮಾಡಿದ್ವಿ. ಆಗ ಚೆನ್ನಾಗಿ ಕ್ಲಿಕ್ ಆಯಿತು. ಆ್ಯಂಡ್ ಅದಾದ ನಂತರ ನಮಗೆ ನೆಕ್ಸ್ಟ್ ಬಂದದೇ ಸೌಜನ್ಯ ಕೇಸ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಏನು ಸಂತೋಷ್ ರಾವು ಈ ಒಂದು ಕಾನೂನಿನ ಒಂದು ಚೌಕಟ್ಟಿನಲ್ಲಿ ಅಪರಾಧಿ ಅಂತ ಗುರುತಿಸ್ಕೊಂಡಿದ್ದೆ. ಅದರಿಂದ ಅವನು ಹೊರಗೆ ಬಂದ ತಕ್ಷಣ ದೊಡ್ಡ ಮಟ್ಟದಲ್ಲಿ ಹಾ ಹಾ ಆರೋಪಿ, ಎಸ್,
ಅಪರಾಧಿ ಆರೋಪಿ ಇವನು ಆರೋಪಿ ಅಲ್ಲ, ಇವನು ನಿರಪರಾಧಿ.
ನಿರಪರಾಧಿ ಅಂತ ಪ್ರೂವ್ ಆಯಿತು.
ಹ್ಮ್
ಆನಂತರ ಇದೇ ಯೂಟ್ಯೂಬ್ ಮಾಧ್ಯಮ ಒಂದು ಇದರ ಬಗ್ಗೆ ಥರ್ಡ್ I Kannada, so ಅವರು ಸುದ್ದಿಯನ್ನ ಮಾಡಿದರು. ಸೊ ನಮ್ಗೆ ವಿಷಯ ತಿಳಿದ ತಕ್ಷಣ ಹಾಗೂ ಕೂಡ ಧ್ವನಿ ಎತ್ತಿದ್ವಿ. ಎರಡು ವರ್ಷಗಳಾಗ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಅದಾದ ನಂತರ ಮಾಧ್ಯಮಗಳ ಮೇಲೆ ಈ ರೀತಿ ಇನ್ ಇಂಜಂಕ್ಷನ್ ಆರ್ಡರ್ ಅನ್ನ ಹಾಕಿದ್ರು.
ನಿರ್ಬಂಧ,
ಸೊ ನಾವು ಕೂಡ ಸೈಲೆಂಟ್ ಆದ್ವಿ. ಅದಾದ ನಂತರ ಬೇರೆ ಕಂಟೆಂಟ್ಗಳ ಬಗ್ಗೆ, ಈಗ ಯಾವುದು ಅಂದ್ರೆ ಮಲೆಕುಡಿಯ ಅಂತ ಒಂದು ಸಮುದಾಯ ಇದೆ. ಅಂಡ್ ಅದಾದ ನಂತರ ಈ ಕಾಡುಗಳ ಬಗ್ಗೆ, ಈ ಕಾಡಿನೊಳಗಿರುವಂಥ ಜನರು, ಈ ಮಲೆಕುಡಿ ಅಂತ ಏನು ಹೇಳಿದೆ, ಸೊ ಇವ್ರು ಕಾಡಿನೊಳಗಿರುವಂಥವ್ರು. ಸೊ ಈ ಅವರ ಒಂದು ಸಮಸ್ಯೆಗಳನ್ನ ತಿಳಿಯುವಂಥದ್ದು, ಈ ರೀತಿ ಕಂಟೆಂಟ್ ಮಾಡ್ತಾ ಇದ್ದಿದ್ದು. ಅದಾದ ನಂತರ ಚಾರ್ಮಡಿ ಘಾಟಿಯಲ್ಲಿ, ಸೊ ಅಲ್ಲಿ ಕೂಡ ಯಾರು ಜನರು ಇರ್ತಾರೆ ಕಾಡಿನೊಳಗಡೆ, ಅವ್ರಿಗೆ ಮೂಲಭೂತ ಸೌಕರ್ಯಗಳು ಇರೋದಿಲ್ಲ. ಸೊ ಅದನ್ನ ಒಂದು ಸುದ್ದಿ ಮಾಡುವಂಥದ್ದು ಮಾಡ್ತಾ ಇದ್ದೆ. ಅದಾದ ನಂತರ ಏನೋ ಒಂದು ರೀತಿಯಲ್ಲಿ ನಮ್ಗೆ ಈ ಸೌಜನ್ಯ ಕೇಸು, ಈ ಧರ್ಮಸ್ಥಳದ ಈ ಒಂದು ಹತ್ಯಾಕಾಂಡ ಏನಿದೆ, ಸೊ ಇದು ನಮ್ಗೊಂಥರ ಏನೋ ಒಂದು ಇನ್ಕಂಪ್ಲೀಟೆಡ್ ಪಾಯಿಂಟ್, ಇನ್ಕಂಪ್ಲೀಟೆಡ್ ಒಂದು ಸ್ಟೋರಿ ಅನ್ನೋ ರೀತಿ ಕುತ್ಕೊಂಡಿತ್ತು. ಸೊ ಏನು ಈಗ ಸಮೀರ್ ಅವ್ರದ್ದು ವಿಡಿಯೋ ಬಂತು. ಸೊ ಆ ಒಂದು ಸಂದರ್ಭದಲ್ಲಿ, ಆ ಒಂದು ಟೈಮ್ನಲ್ಲಿ ನಾವು ಈ ಏನಿದೆ ಧರ್ಮಸ್ಥಳದ ಸೌಜನ್ಯ ಪ್ರಕರಣ ಅಲ್ಲದೇನೆ ಬೇರೆ ಪ್ರಕರಣಗಳು ಆಗಿದೆ, ಅದಲ್ಲದೆ ಈಗ ಏನಿದೆ ಹತ್ಯಾಕಾಂಡ, ಆ ಇದ್ರ ಆರೋಪ ಆರೋಪ ಅಲ್ಲ, ಈ ಯು ಡಿ ಆರ್ಗಳನ್ನ ಚೆಕ್ ಮಾಡಿದ್ವಿ.
ಹತ್ಯಾಕಾಂಡ ಆರೋಪ ಅಂತ ಹೇಳ್ತಿದ್ರು.
ಸೊ ಇಷ್ಟು ಜನ ಈ ಧರ್ಮಸ್ಥಳದಲ್ಲಿ ಆ ಈ ರೀತಿ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ನಮ್ಗೆ ಆವಾಗ ಇದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿದ್ವಿ. ಅದಾದ ನಂತರ ಸಮೀರ್ ಅವ್ರದ್ದು ವಿಡಿಯೋ ಬಂತು. ಸೊ ಅದೊಂದು ರೀತಿ ಕಂಪ್ಲೀಟ್ ಆಗಿ ನಮ್ಗೆಲ್ರಿಗೂ ಮುಂದೆ ಬರೋದಕ್ಕೆ ಒಂದು ಧೈರ್ಯವನ್ನ ಕೊಡ್ತು. ಜನಗಳು ಅದಕ್ಕೂ ಮುಂಚೆ ಸಪೋರ್ಟಿಗೆ ಇರ್ತಾ ಇರಲಿಲ್ಲ, ಇದ್ರು, ಬಟ್ ಎಲ್ಲರೂ ನಂಬುವಂತಿರ್ಲಿಲ್ಲ. ಅದಾದ ನಂತರ ಇವರು ವಿಡಿಯೋ ಮಾಡಿದ ನಂತರ ಸೊ ತುಂಬಾ ದೊಡ್ಡ ಮಟ್ಟದಲ್ಲಿ ರೀಚ್ ಆಗ್ತು. ಆಲ್ಮೋಸ್ಟ್ ಅಲ್ಲಿ ಒಂದು ಒನ್ ಪಾಯಿಂಟ್ ನೈನ್ ಮಿಲಿಯನ್, ಹತ್ತೊಂಬತ್ತು ಲಕ್ಷದ ಸಾರಿ ಹತ್ತು ಒಂದು ಕೋಟಿ ತೊಂಬತ್ತು ಲಕ್ಷದವರೆಗೆ ಹೋಗ್ತು. ಸೊ ಆ ನಂತರ ಮತ್ತೆ ಏನೆಲ್ಲ ನಾವು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿದ್ವಿ, ಸೊ ಅದನ್ನೆಲ್ಲ ಹೊರಗೆ ತಗೊಂಡ್ ಬಂದ್ವಿ. ಆ ಯಾರು ಸೌಜನ್ಯ ಹೋರಾಟಗಾರರು ಇದ್ದಾರೆ, ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ಜಯಂತ್ ಟಿ ಅವರು, ಇನ್ನೂ ಸಾಕಷ್ಟು ಜನರಿದ್ದಾರೆ. ಸೊ ಇವರೆಲ್ಲರೂ ಕೂಡ ನಮ್ಮ ಬೆಂಬಲಕ್ಕೆ ನಿಂತ್ಕೊಂಡ್ರು. ಸೊ ನಾವೇ ಹೇಗೆ ಮಾಧ್ಯಮದ ಮಾಧ್ಯಮ ಹೇಗೆ ಅವ್ರ ಬೆಂಬಲಕ್ಕೆ ನಿಂತ್ಕೊಳ್ತೋ ಡಿಜಿಟಲ್ ಮಾಧ್ಯಮಗಳು, ಅದೇ ರೀತಿ ಅವರು ಬೆಂಬಲಕ್ಕೆ ನಿಂತ್ಕೊಂಡು ಆ, ಸಾಕಷ್ಟು ಇನ್ಫಾರ್ಮೇಶನ್ಗಳನ್ನ ಕೊಟ್ಟರು. ಗ್ರೌಂಡ್ಗಳಲ್ಲಿ ವರ್ಕ್ ಮಾಡಿದ್ವಿ, ಆ, ಕಾಡುಗಳಿಗೆ ಹೋದ್ವಿ, ಅಲ್ಲಿ ಜನಗಳ ಅಭಿಪ್ರಾಯವನ್ನು ತಿಳ್ಕೊಂಡ್ವಿ. ಸೊ ಈ ರೀತಿ ಶುರುವಾಯ್ತು ಸರ್ ನಮ್ಮ ಧರ್ಮಸ್ಥಳದ.
ಧರ್ಮಸ್ಥಳದ ಜರ್ನಿ ಹೇಗೆ ಶುರುವಾಯಿತು ಅಂತ ಹೇಳ್ತಾ ಹೋದ್ರಿ. ಧರ್ಮಸ್ಥಳದ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಹೆಂಗೆ ಶುರುವಾಯಿತು ಅಂತ ಹೇಳಿ, ಇಲ್ಲಿನ ಜನರ ಅಂದ್ರೆ ಹೋರಾಟಗಾರರನ್ನು ಹೊರತುಪಡಿಸಿ ಸಾಮಾನ್ಯ ಜನರ ಪ್ರತಿಕ್ರಿಯೆ ಹೇಗಿತ್ತು? ನೀವು ಕಂಡ ಮಟ್ಟಿಗೆ ಜನರು ಈ ತರ ವರದಿಗಳನ್ನ ಯಾವ ರೀತಿ ನೋಡ್ತಾ ಇದ್ದಾರೆ? ನಿಮ್ಮ ಬೆನ್ನೆಲುಬಿಗೆ ನಿಂತಿದ್ದಾರಾ? ಅದನ್ನ ಹಂಚ್ಕೋಬೋದಾ?
ಖಂಡಿತ ಸರ್, ಬೆನ್ನ ನಿಂತಿದ್ದಾರೆ. ಯಾಕಂದ್ರೆ ಇನ್ನೊಂದು ಆರೋಪ ಏನು ಕೇಳಿ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಹೇಳ್ಬೇಕಾಗುತ್ತೆ. ಏನೀಗ ಭೀಮಾ ಅಂತ ಒಬ್ಬ ಅನಾಮಿಕ ವ್ಯಕ್ತಿ ದೂರುದಾರ ಅಥವಾ ಸಾಕ್ಷಿದಾರ ಬಂದಿದ್ದಾನೆ. ಇವನ್ ಮೇಲೆ ಕೆಲವೊಬ್ಬೊಬ್ರು ಹೇಳ್ತಾ ಇರುವಂತದ್ದು ಏನು ಅಂದ್ರೆ, ಈತ ಕೇವಲ ಒಂದು ಸುಳ್ಳು ಆರೋಪ ಮಾಡ್ತಾ ಇದ್ದಾನೆ, ಹೂತ ಹಾಕಿದ್ದೇನೆ ಅಂತ ಸುಳ್ಳು ಹೇಳ್ತಾ ಇದ್ದಾನೆ. ಯಾವಾಗ ಈಗ ಆರನೇ ಒಂದು ಪಾಯಿಂಟ್ ನಲ್ಲಿ ಏನು ಆ ಮೂಳೆಗಳ ಪತ್ತೆ ಅದು, ಅದಕ್ಕೂ ಮುಂಚೆ ಬಟ್ ನಾವು ಏನು ಗ್ರೌಂಡ್ ರಿಪೋರ್ಟನ್ನ ಮಾಡಿದ್ವಿ, ಆಗ ಜನಗಳೆಲ್ಲಿದ್ದು ಭೀಮಾ ಅಂತ ಅಲ್ಲ, ಈ ರೀತಿ ವ್ಯಕ್ತಿಗಳಿದ್ದಾರೆ. ಯಾಕಂದ್ರೆ ಈಗ ಭೀಮಾ ಯಾರು ಅನ್ನುವಂಥದ್ದು ಅವರಿಗೆ ಗೊತ್ತಿರ್ ಗೊತ್ತಿರಬಹುದು ಅಥವಾ ಗೊತ್ತಿಲ್ಲದೇ ಇರ್ಬೋದು. ಬಟ್ ಅವ್ರ ಜನಗಳು ಹೇಳ್ತಾ ಇದ್ರು, ಕಾಡುಗಳಲ್ಲಿ ಈ ರೀತಿ ದೇಹಗಳು ಪತ್ತೆ ಆಗ್ತಾ ಇದ್ವು, ಎಷ್ಟೋ ಜನ ಈ ರೀತಿ ರಾತ್ರಿ ಸಮಯದಲ್ಲಿ ಹೂತಾಕ್ತಾ ಇದ್ರು. ಒಂದೊಂದ್ಸರಿ ಬೆಳಿಗ್ಗೆ ಜವ ಈ ರೀತಿ ಸಮಯಗಳಲ್ಲಿ ಸೊ ಒಬ್ರು ಇಬ್ರು ವ್ಯಕ್ತಿಗಳು ಬಂದು ದೇಹಗಳನ್ನ ಹೂತಾಕ್ತಾ ಇದ್ರು. ಅಂಡ್ ಅದಾದ ನಂತರ ಹೀಗೆ ಲಾಡ್ಜಸ್ಗಳಲ್ಲಿ ಸ್ವಲ್ಪ ಈ ರೀತಿ ಆ ಒಂಥರ ಕಾನೂನು ಬಾಹಿರ ಚಟುವಟಿಕೆಗಳು ನಡೀತಾ ಇತ್ತು. ಅಲ್ಲಿಂದ ಕಿಡ್ನಾಪಿಂಗ್ ಮಾಡ್ತಾ ಇದ್ರು. ಅಂಡ್ ಅದಾದ ನಂತರ ಅದೇ ನೇತ್ರಾವತಿ ನದಿಯಲ್ಲಿ ಶವಗಳು ಸಿಗ್ತಾ ಇತ್ತು. ಈ ರೀತಿ ಸುದ್ದಿಗಳು ಆಲ್ರೆಡಿ ಜನಗಳೇ ಹೇಳಿದ್ದಾರೆ ಮುಂಚೆನೆ. ಅದಾದ ನಂತರ ಈ ಭೀಮಾ ಅನ್ನುವಂಥದ್ದು ಬಂದಿರುವಂಥದ್ದು ಸರ್.
ಹ್ಮ್ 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 ಈ ಪ್ರಕರಣ ಸೌಜನ್ಯ ಪ್ರಕರಣ ಇರ್ಬೋದು ಅಥವಾ ಈಗ ಬಂದಿರುವಂತಹ ಪ್ರಕರಣದಲ್ಲಿ ಆಗಿರ್ಬೋದು, ನಾವು ಸಾಮಾನ್ಯವಾಗಿ ಕಾಣುವಂಥದ್ದು ಈ ಡಿಜಿಟಲ್ ಮೀಡಿಯಾಗಳ ಒಂದು ಕೋಮು ಸಾಮರಸ್ಯ ಕಾಣ್ತಾ ಇದೀವಿ. ಸಮೀರು, ನೀವು ಮತ್ತೆ ಬೇರೆ ಬೇರೆ ಮಾಧ್ಯಮಗಳು, ಇದೊಂದು ಹೊಸ ಸಂದೇಶ ಅಂತ ಅನ್ಸ್ಲಿಕ್ಕೆ ಅನ್ಸುತ್ತೆ. ಸಮೀರ್ ಪರವಾಗಿ ನೀವು ನಿಂತ್ಕೊಳೋದು, ನಿಮ್ಮ ಪರವಾಗಿ ಸಮೀರ್ ನಿಂತ್ಕೊಳೋದು, ಕರ್ನಾಟಕದಲ್ಲಿ ಒಂದು ಹೊಸ ಪರಂಪರೆ, ಮಾಧ್ಯಮ ಪರಂಪರೆ, ಕೋಮುವಾದಿ ವಿರೋಧಿ ಮಾಧ್ಯಮ ಪರಂಪರೆ ಶುರುವಾಗಿದೆ ಅಂತ ಅನ್ಸುತ್ತೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಹೇಳ್ಬೋದಾ?
ಸರ್, ಈಗ ಅದೇ ಕೆಲವೊಂದು ಬಾರಿ ಈ ನಿಜಗಳನ್ನ ಒಬ್ಬೊಬ್ರು ಗೋಮುಖದ ಏನು ವ್ಯಾಘ್ರಗಳಿರ್ತಾರೆ, ಸೊ ಅಂಥವ್ರ ಒಂದು ಮುಖವಾಡ ಬಯಲು ಮಾಡಕ್ ಹೋದಾಗ ಈ ರೀತಿ ಕಾಮನ್ ಸರ್ ಇದು.
ಹ್ಮ್ ಕಾಮನ್ ಸರ್, ಅದಕ್ಕೊಂದು ಧರ್ಮದ ಲೇಪನವನ್ನು ಹಚ್ಚೊಂದು.
ಕಾಮನ್. ಹಾ ಹಾ ಧರ್ಮದ ಬಗ್ಗೆ ಹಚ್ತಾರೆ, ಅದಾದ ರೀತಿ ಸುಳ್ಳು ಆರೋಪಗಳನ್ನು ಮಾಡ್ತಾರೆ, ಈ ರೀತಿದ್ದು ಕಾಮನ್ ಸರ್ ಇದು.
ಹ್ಮ್ ಹ್ಮ್ ಬಟ್ ಯೂಟ್ಯೂಬ್ ಯೂಟ್ಯೂಬರ್ಗಳಾಗಿ ಅದನ್ನ ಹೇಗೆ ಫೇಸ್ ಮಾಡಿದ್ರಿ ಈ ಥರದ್ದು, ಅದಕ್ಕೆ ಜನಸ್ಪಂದನೆ ಹೇಗೆ ಬಂತು ಅಂತ ಹೇಳ್ಬೋದಾ?
ಸತ್ಯ ತಿಳಿಸಿದೀವಿ, ಸತ್ಯ ಯಾರಿಗೆಲ್ಲ ಅರ್ಥ ಆಗಿದೆ ಅವರೆಲ್ಲರೂ ಕೂಡ ಸಪೋರ್ಟಿಗಿದ್ದಾರೆ.
ಹ್ಮ್
ಇನ್ನ ಕೆಲವ್ರಿಗೆ ಇನ್ನೋಸೆಂಟ್ ಸಹ ಇದ್ದಾರೆ, ಅವ್ರು ಇನ್ನೂ ಬಾರ್ಡರ್ ಅಲ್ಲಿ ನಿಂತ್ಕೊಂಡಿದ್ದಾರೆ, ಸರಿ ಯಾವುದು ತಪ್ಪು ಯಾವುದು ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್
ಇನ್ನ ಕೆಲವರು ಇದ್ದಾರೆ, ಆ ಈ ಮಾಧ್ಯಮಗಳು ಆಗಿರ್ಬೋದು ಅಥವಾ ಜನರಲ್ಲಿ ಕಮ್ಮಿ ಈ ಮಾಧ್ಯಮಗಳು, ಇವರೆಲ್ಲರೂ ಕೂಡ ಈ ಬಾರ್ಡರ್ ನಿಂತಿರೋರ್ನ ಹ್ಮ್ ಅವ್ರಿಗೆ ಏನಿದು ಇವ್ರು ಹೇಳ್ತಾ ಇರೋದೆಲ್ಲ ಸುಳ್ಳು, ಇದೊಂದು ಸುಳ್ಳು ಆರೋಪ ಅಂತ ಹೇಳಿ ಅವ್ರ ಕಡೆಗೆ ಕರ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಸೊ ಅಂಥವ್ರು ಅಷ್ಟೇ ಸರ್ ಈಗ ಈ ರೀತಿ ಒಂದು ಅಪರ ಆರೋಪವನ್ನು ಹೊರಿಸ್ತಾ ಇರೋದು.
ಹ್ಮ್ ಅಭಿಷೇಕ್ ಅವರೇ, ಇನ್ನೊಂದು ಗಮನಿಸುವಂಥದ್ದು, ಡಿಜಿಟಲ್ ಮಾಧ್ಯಮಗಳು ಯಾವಾಗ ಪ್ರವರ್ಧಮಾನಕ್ಕೆ ಅಥವಾ ಗಟ್ಟಿಯಾಗಿ ಬಂದ್ವೋ ಆ ನಂತರದಲ್ಲಿ ಅವುಗಳ ಧ್ವನಿಯನ್ನು ಇಸುಕುವಂಥದ್ದು, ಇಂಜೆಕ್ಷನ್ ಆರ್ಡರ್ ತರುವಂಥದ್ದು ಇವೆಲ್ಲ ನಡೀತು. ಗುಡುಗ್ತಾ ಇದೆ, ಏನೋ ಸತ್ಯ ಇರ್ಬೋದು ಅಂತ ಹೇಳ್ತಾರೆ ಗುಡುಗಿದ್ರೆ. ಇಂಜೆಕ್ಷನ್ ಆರ್ಡರ್ ತಂದಂತಹ ಪ್ರಯತ್ನಗಳದು, ಅದು ಏನೇನೋ ಬೆಳವಣಿಗೆಗಳಾಗಿದ್ದಾವೆ. ಈಗ ಕಾಣುವಂಥದ್ದು ಇಂಜೆಕ್ಷನ್ ಅನುಭವ, ನಿಮ್ಮದು ಇಂಜೆಕ್ಷನ್ ಅನುಭವ ಇದೆಯಲ್ಲ, ಆ ಸಂದರ್ಭದಲ್ಲಿ ನೀವು ಯಾವ ರೀತಿ ಅದನ್ನ ಫೇಸ್ ಮಾಡೋಕ್ಕೆ ನೋಡಿದ್ರಿ? ಈಗ ಹೇಳಿದ್ರಿ, ಬಟ್ ಇಂಜೆಕ್ಷನ್ ಅನ್ನೋದು ಅದನ್ನ ದಾಟಬೇಕು ಅಂತ ಏನಾದ್ರು ಅನ್ನಿಸ್ತಾ ಅಂತ?
ಸರ್, ಇಂಜೆಕ್ಷನ್ ಅನ್ನುವಂಥದ್ದು ನಮ್ಗೆ ಈಗ ಬಂದದ್ದಲ್ಲ, ನಮ್ಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯಾವಾಗ ಈ ಪ್ರಕರಣವನ್ನ ಮಾತನಾಡಿದ್ವಿ ಆಗ್ಲೇ ಬಂದದ್ದು.
ಆಗ್ಲೂ ಕೂಡ ಈಗ ಏನು ಇಂಜಂಕ್ಷನ್ ಆರ್ಡರ್ ಇದೆ, ಈ ವ್ಯಕ್ತಿಗಳು ಮತ್ತೆ ಅವರ ಸಂಸ್ಥೆ ಅವರ ಕುಟುಂಬದವರ ಹೆಸರು ಮಾತಾಡಬಾರ್ದು ಅಂತ, ಅದಾಗ ಬಂದ ನಂತರವೂ ಕೂಡ ನಾವು ಅದ್ರ ಬಗ್ಗೆ ಚರ್ಚೆಯನ್ನ ಮಾಡಿದ್ವಿ. ಆದ್ರೆ ಹೆಸರುಗಳು ತಗೊಂಡಿರ್ಲಿಲ್ಲ, ಊರ ಹೆಸರು ಧರ್ಮಸ್ಥಳ ಎಂಬಂತ ಗ್ರಾಮದ ಊರ ಹೆಸರು ತಗೊಂಡಿದ್ವಿ, ಬಂದಿತ್ತು. ಆನಂತರ ನಮ್ಗಾಗ ಧೈರ್ಯ ಸಾಲ್ತಾ ಇರ್ಲಿಲ್ಲ. ಸೊ ಏನು ಅಂದ್ರೆ ಈಗ ಮನೆಯವರು ಕೂಡ ಇದಿರ್ತಾರೆ. ಅಂಡ್ ಅದಾದ ನಂತರ ನಮ್ಗೆ ಆಗ್ತಾನೆ ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ವಿ. ಸೊ ಸಾಕಷ್ಟು ಒಂದು ನಷ್ಟನೂ ಕೂಡ ಆಯ್ತು ಚಾನಲ್ಗೆ. ಯಾಕಂದ್ರೆ ಇಲ್ಲೆಲ್ಲ ತುಂಬಾನೇ ಒಂದು ಎರಡು ಮೂರು ಬಾರಿ ಧರ್ಮಸ್ಥಳಕ್ಕೆ ಬಂದು ಸುದ್ದಿಯನ್ನ ಮಾಡಿದ್ವಿ. ಅದಾದ ನಂತರ ಯೂಟ್ಯೂಬಿಗೆ ಬಿಡ್ಲಿಲ್ಲ ಅಂದ್ರೆ ಸೊ ಅದೊಂದು ರೀತಿ ಲಾಸ್ ಆಗ್ತು.
ಹ್ಮ್
ಅಂಡ್ ಅದಾದ್ಮೇಲೆ ಆಗ್ಲೇ ಹೇಳ್ದಂಗೆ ಎರಡು ವರ್ಷಗಳಾದ ನಂತರವೂ ಕೂಡ ನಮ್ಗೆ ಇದೊಂದು ರೀತಿ ಇನ್ಕಂಪ್ಲೀಟ್, ನಮ್ಗೆ ಇನ್ಕಂಪ್ಲೀಟ್ ವರ್ಕ್ ಇದು, ಇದನ್ನ ಕಂಪ್ಲೀಟ್ ಮಾಡಲೇಬೇಕು ಅನ್ನೋದು ತಲೆಯಲ್ಲಿ ಕೂತಿತ್ತು. ಆ ಶುರು ಮಾಡಿದಾಗ ಮತ್ತೆ ಈಗ ಇಂಜೆಕ್ಷನ್ ತಮಗೂ ಕೂಡ ತಮ್ಮ ಚಾನಲ್ಗೂ ಕೂಡ ಬಂದಿರುತ್ತೆ. So same as it is ಹಾಗೇನೆ ನಾವು ಯಾರ ಹೆಸರು ಕೂಡ ತಗೊಳ್ಳಿಲ್ಲ, ಧರ್ಮಸ್ಥಳ ಅಂತ ಗ್ರಾಮದ ಹೆಸರನ್ನ ತಗೊಂಡ್ವಿ. ಇಂಜೆಕ್ಷನ್ ಬಂತು. ಬಟ್ ಆಗ್ಲೂ ಕೂಡ ನಾವು ಹಿಂದೆ ಸರಿಬೋದಾಗಿತ್ತು. ಆಗ ನಮಗೆ ಬೆಂಬಲಕ್ಕೆ ನಿಂತ್ಕೊಂಡಿದ್ದೆ ಈ ಯಾರಿದ್ದಾರೆ ಅಡ್ವೊಕೇಟ್ಸ್, ಈ ವಕೀಲ ತಂಡದವರು ನಿಂತ್ಕೊಂಡ್ರು. ಸೊ ಇವ್ರು ನಿಂತ್ಕೊಂಡು ಸಪೋರ್ಟಿಗೆ ಬಂದ ತಕ್ಷಣ ಸೊ ನಾವು ಈ ಅನ್ಯಾಯದ ವಿರುದ್ಧ ಹೋರಾಡ್ಬೋದು ಅನ್ನೋ ಒಂದು ಧೈರ್ಯ ಬಂತು ಸರ್.
ಹ್ಮ್ ನಮ್ಮ ನ್ಯಾಯಾಲಯ ಕೂಡ ನ್ಯಾಯಾಲಯಗಳು ಕೂಡ ಈ ಸತ್ಯದ ಪರ ನಿಲ್ಲುವಂತಹದ್ದು ಅದು ಸರ್ ನಿಧಾನಕ್ಕಾದರೂ ಅದು ಸತ್ಯದ ಕಡೆಗೆ ತೆರೆದುಕೊಳ್ಳುವಂಥದ್ದು ನಡೀತಾ ಇದೆ. ಈಗ ಕುಡ್ಲಾ ರಾಂಪೇಜ್ಗೆ ಒಂದು ಒಳ್ಳೆಯ ಗೆಲುವನ್ನು ಸಿಕ್ಕಿದೆ. ಮಾಧ್ಯಮ eedina ಮಾಧ್ಯಮದ ಬ್ಲ್ಯಾಕ್ ಆಗಿತ್ತು, ಅದು ಓಪನ್ ಆಗಿದೆ. ಇದೆಲ್ಲ ಡಿಜಿಟಲ್ ಮಾಧ್ಯಮಕ್ಕೆ ಇರುವಂತಹ ಸ್ಪೇಸು ಮತ್ತು ಸತ್ಯದ ದನಿಯನ್ನ ಮಾಧ್ಯಮಗಳು ಅಥವಾ ನಮ್ಮ ಸತ್ಯದ ದನಿಯಾಗಿರುವಂತಹ ಈ ಮಾಧ್ಯಮಗಳನ್ನ ನಮ್ಮ ಕೋರ್ಟ್ ಕೂಡ ಚೆನ್ನಾಗಿ ನೋಡ್ತಾ ಇದೆ ಅಂತ ಅನ್ನುವಂಥದ್ದು. ಮುಂದಿನ ಜರ್ನಿ ಮುಂದಿನ ಜರ್ನಿ ಈ ಧರ್ಮಸ್ಥಳದ ಪ್ರಕರಣ ಇನ್ನೂ ಭಾಳ ದೂರ ಹೋಗ್ಬೇಕಾಗಿದೆ. ಸೊ ಪೂರ್ತಿ ಇರ್ತೀರಾ ಅಥವಾ ಹೇಗೆ ಅಂತ ಸರ್?
ಖಂಡಿತ ಸರ್. ಈ ಕಂಪ್ಲೀಟ್ ಈ ಒಂದು ಯಾರಿದ್ದಾರೆ ಈ ಅಪರಾಧಿಗಳು, ಇವರು ಜೈಲಿಗೆ ಹೋಗೋವರೆಗೂ, ಈಗ ಯಾರೆಲ್ಲ ಇದ್ದಾರೆ ವಿಕ್ಟಿಮ್ಸ್, ಸೊ ಅವರೆಲ್ರಿಗೂ ಕೂಡ ನ್ಯಾಯ ಸಿಗೋವರೆಗೂ ಖಂಡಿತವಾಗ್ಲೂ ಜೊತೆಲಿ ನಿಂತಿರ್ತೀವಿ
ಕೊನೆಯದಾಗಿ ಕೊನೆಯದಾಗಿ ಕೇಳುವಂಥದ್ದು, ಈ ಮುಖ್ಯವಾಹಿನಿ ಮಾಧ್ಯಮಗಳು, ನೀವು ಯೂಟ್ಯೂಬರ್ ಆಗಿ ಮುಖ್ಯವಾಹಿನಿ ಮಾಧ್ಯಮಗಳನ್ನ ಕ್ರಿಟಿಕ್ ಆಗಿ ನೋಡ್ತೀರಾ ಅಥವಾ ಮುಖ್ಯವಾಹಿನಿ ಮಾಧ್ಯಮಗಳು ಒತ್ತಡದಲ್ಲಿ ಕೆಲಸ ಮಾಡ್ತಿದ್ದೇವೆ ಅಂತ ನೋಡ್ತೀರಾ? ಈ ಪ್ರಕರಣ ಸೌಜನ್ಯ ಆಗಿರ್ಬೋದು, ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತಹ ಹೇಗೆ ನೀವು ವ್ಯಕ್ತಿ ಬಂದಿರುವಂತಹ ಪ್ರಕರಣ ಆಗಿರ್ಬೋದು, ಇವೆಲ್ಲವನ್ನ ಕವರೇಜ್ ಮಾಡಿದಂತಹ ಮುಖ್ಯವಾಹಿನಿ ಮಾಧ್ಯಮಗಳು ಮತ್ತು ಯೂಟ್ಯೂಬ್ಗಳು ಎರಡು ಒಂದು ಕಂಪೇರ್ ಮಾಡಿ ನೋಡೋದಾದ್ರೆ ನೀವು ಎರಡನ್ನ ಹೇಗೆ ವಿಶ್ಲೇಷಣೆ ಮಾಡ್ತೀರಾ?
ಸರ್. ಮುಖ್ಯ ವಾಹಿನಿಗಳ ಬಗ್ಗೆ ಈಗ ಎಲ್ಲ ಅಂತ ಹೇಳಲ್ಲ, ಕೆಲವೊಬ್ಬೊಬ್ರು ಸಪೋರ್ಟ್ ಇದ್ದಾರೆ. ಉದಾಹರಣೆಗೆ ನನಗೆ ಎಷ್ಟೋ ಮುಖ್ಯ ವಾಹಿನಿಯ ಒಂದು ಆಂಕರ್ಸ್ಗಳು ಪರಿಚಯ ಇದ್ದಾರೆ, ರಿಪೋರ್ಟರ್ಸ್ಗಳು ಯಾರೆಲ್ಲ ಇದ್ದಾರೆ, ಅವರೆಲ್ಲರೂ ಕೂಡ ಧ್ವನಿಯನ್ನ ಎತ್ತಬೇಕು ಅಂತ ಹೇಳ್ತಾರೆ. ಬಟ್ ಯಾರು ಇರ್ತಾರೆ ಅದರ ಒಂದು ಮೇನ್ ಇನ್ಚಾರ್ಜ್ ಯಾರು ಇರ್ತಾರೆ, ಸೊ ಅವ್ರುಗಳು ಇವ್ರ ಧ್ವನಿಯನ್ನ ಎತ್ತೋದಕ್ಕೆ ಬಿಡೋದಿಲ್ಲ.
ಇನ್ಚಾರ್ಜ್ ಇನ್ಚಾರ್ಜ್ ಮತ್ತೆ
ಎಷ್ಟೋ ಮಾಧ್ಯಮಗಳು ಈಗ ತಗೊಳ್ಳಿ, ಈಗ ಯಾವಾಗ ಈ ವ್ಯಕ್ತಿ ಬಂದ ಅಥವಾ ಯಾವಾಗ ಈ ಅನನ್ಯ ಭಟ್ ಕೇಸ್ ಆಯ್ತು, ಅಂಡ್ ಅದಾದ ನಂತರ ಈಗ ಯಾವಾಗ ಈಗ ಯಾರೋ ಈಗ ಸಾರಿ ಈಗ ಭೀಮ್ ಅಂತ ಯಾವಾಗ ಹೆಸರು ಈ ವ್ಯಕ್ತಿ ಬಂದ ನಂತರ ಎಷ್ಟೋ ಮಾಧ್ಯಮಗಳು ಈಗ ಮಂಗಳೂರಿನ ಒಂದು ಎಸ್ ಪಿ ಆಫೀಸ್ ಹತ್ರ ಆಗ್ಲಿ ಅಥವಾ I B ಕಚೇರಿ ಹತ್ರ ಬರ್ತಾ ಇದ್ವು, ಸುದ್ದಿಯನ್ನ ಮಾಡ್ತಾ ಇದ್ವು, ಬಟ್ ಪಬ್ಲಿಷ್ ಆಗ್ತಾ ಇರಲಿಲ್ಲ.
ಆ, ಈ ರೀತಿ ಆಗ್ತಾ ಇತ್ತು ಸರ್. ಆಗ ನಾವು ಅರ್ಥ ಮಾಡ್ಕೊಳ್ಬೇಕಾಗಿತ್ತು.
ನೀವು ಯಾವಾಗ ಕವರನ್ನ ಕೊಡ್ಲಿಕ್ಕೆ ಶುರು ಮಾಡಿದ್ರು, ನೀವು ಯಾವಾಗ ಕವರನ್ನ ಕೊಡ್ಲಿಕ್ಕೆ ಶುರು ಮಾಡಿದ್ರು ಮತ್ತು ಯಾವಾಗ ನ್ಯಾಷನಲ್ ಮೀಡಿಯಂಗಳು ಮೀಡಿಯಾಗಳು ಬರ್ಲಿಕ್ಕೆ ಶುರು ಆದವು, ಆಟೋಮೆಟಿಕಲಿ ಕನ್ನಡದ ಮಾಧ್ಯಮಗಳಿಗೆ ಒಂದು ಪಾಪ ಪ್ರಜ್ಞೆ ಕಾಡ್ತು ಅಂತ ಅನ್ಸುತ್ತೆ.
ಎಸ್, ಹೌದು ಹೌದು ಸರ್, ನಿಜ. ಈಗ ಅದೇ ನ್ಯಾಷನಲ್ ಮೀಡಿಯಾಗಳು ಅಥವಾ ಬೇರೆ ಭಾಷೆಯ ಮಾಧ್ಯಮಗಳು ಯಾವಾಗ ಬಂದ್ವು, ಸೊ ಆಗ ಇವರೆಲ್ರಿಗೂ ಕೂಡ ಅರಿವಾಯ್ತು ಅನ್ಸುತ್ತೆ. ಸೊ ನಾವು ಈ ಒಂದು ಏನಿದೆ ನಮ್ಗೆ ಏನೊಂದು ತಡೆದಿಟ್ಕೊಂಡಿದ್ದಾರೆ, ಸೊ ಇದನ್ನ ನಾವು ಬ್ರೇಕ್ ಮಾಡಲೇಬೇಕು.
ಇದು ನಿಜಕ್ಕೂ ಮಾಧ್ಯಮಗಳ ಗೆಲುವು ಅಂತ ನಾವು ಕೂಡ ಭಾವಿಸ್ತೀವಿ. ಆ, ಇಷ್ಟು ಹೊತ್ತು ನಮ್ಮೊಂದಿಗೆ ತಮ್ಮ ಯೂಟ್ಯೂಬ್ ಜರ್ನಿಯ ಕುರಿತು ಮಾತಾಡಿದಂತಹ ಅಭಿಷೇಕ್ ಅವರಿಗೆ ಈ ದಿನದ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ಮತ್ತಷ್ಟು ಯೂಟ್ಯೂಬರ್ಗಳ ಸಂದರ್ಶನವನ್ನು ಮಾಡುವಂತಹ ಪ್ರಯತ್ನ ಮುಂದುವರಿತದೆ. ಕ್ಯಾಮರಾ ಪರ್ಸನ್ ಮುಸ್ತಫಾ ಜೊತೆ ಯತಿರಾಜ್ ಬ್ಯಾಲಹಳ್ಳಿ, ಧರ್ಮಸ್ಥಳ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.